ಅದಕ್ಕೆ ಅಂತಾನೆ ಇವಾಗ ಒಂದು ವೇದಿಕೆ ಇದೆ, ಅಂದ್ರೆ ಚೇಂಬರ್ ಇಂದ ಅದನ್ನೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರಲ್ಲ, ಸೊ ಅವತ್ತು ಮಾತಾಡೋಣ ಅಣ್ಣ. ಬಟ್ ಈ ಸಿನಿಮಾ
ನಟ ಆಗಿ ನಿಮ್ಗೆ ಏನು ಅನ್ಸುತ್ತೆ? ಯಾಕೆಂದರೆ ಈಗ ಸ್ಟಾರ್ಗಳೆಲ್ಲ 3 ವರ್ಷ 4 ವರ್ಷ ಸಿನಿಮಾ ಮಾಡಿದ್ರೆ ಅಭಿಮಾನಿಗಳು ಕಾಯ್ತಾ ಇರ್ತಾರೆ ಸಿನಿಮಾಗಳಿಲ್ಲದೆ. ಅದಕ್ಕೋಸ್ಕರ ಥಿಯೇಟ್ರಿಗೆ ಯಾರು ಬರ್ತಾ ಇಲ್ಲ ಅನ್ನೋ ಒಂದು ಕೂಗು. ಅದ್ರ ಬಗ್ಗೆ ಒಬ್ಬ ನಟನಾಗಿ ಏನು ಹೇಳ್ತೀರ?
ಇಲ್ಲ, ಏನ್ ಹೇಳ್ತೀನಿ ಅಂದ್ರೆ, ಒಂದು ಸೇಯಿಂಗ್ ಇದೆ, ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ. ಸೊ ದೂರದಿಂದ ನೋಡಿದ್ರೆ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ, ಹತ್ರ ಹೋದ್ರೇನೆ ತುಂಬಾ ಕಲ್ಲುಗಳಿದೆ ಅಂತ ಗೊತ್ತಾಗೋದು. ನಮ್ಗೆ ಆದಂತ ಪ್ರಾಬ್ಲಮ್ಸ್, ನಮ್ಗೆ ಆದಂತ ಡಿಲೇ, ಅದೆಲ್ಲಕ್ಕೂ ರೀಸನ್ಸ್ ಇದೆ. ಸೊ ಅವ್ರ ವ್ಯೂ ಅಲ್ಲಿ ನೋಡಿದಾಗ ಯಾ ಕರೆಕ್ಟ್, ನಾವು ಇಷ್ಟು ಡಿಲೇ ಮಾಡಿದ್ರು ರಾಂಗು. ಬಟ್ ನಮ್ದೇ ಆದಂತ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ಒಂದು ರೀಸನ್ ಅಂತ ಉಟ್ಕೊಡುತ್ತೆ. ಬಟ್ ಇನ್ಯಾವತ್ತೂ ಲೇಟ್ ಮಾಡಲ್ಲ, ಇನ್ ಮುಂದಕ್ಕೆ ಫಾಸ್ಟ್ ಆಗಿ ಮಾಡ್ತೀವಿ. Thank you ಅಣ್ಣ. ಆಪ್ಷನ್ಸ್ ಇರುತ್ತೆ ABCD ಅಂತ.
ಏನೇನ್ ಕೇಳಿದ ಅಂದ್ರೆ 4 ಸಾಂಗ್ ಇದೆ, ಒಂದು ಟೀಸರ್ ಇದೆ, ಒಂದು ಟ್ರೈಲರ್ ಇದೆ. ಅದರಲ್ಲಿ ಯಾವ್ದು ಫಸ್ಟ್ ಬರ್ಬೇಕಂತ ಅವ್ರಿಗೆ ಡಿಸೈಡ್ ಮಾಡ್ಲಿ ಅಂತ, not cinema. <laughs> 4 song plus ಒಂದು ಟೀಸರ್ ಅಂಡ್ ಒಂದು ಟ್ರೈಲರ್. ಅದರಲ್ಲಿ ಟ್ರೈಲರ್ ಲಾಸ್ಟಲ್ಲೇ ಬರುತ್ತೆ, ಸಿನಿಮಾ ಬಿಫೋರು. 4 ಸಾಂಗು ಮತ್ತೆ ಟೀಸರ್ ಇರೋದ್ರಿಂದ ಅದರಲ್ಲಿ ಯಾವ್ದು ಬೇಕು ಅನ್ನೋದನ್ನ ಅವ್ರು ಡಿಸೈಡ್ ಮಾಡಿದ್ರೆ ಅವ್ರಿಗೆ ಪೋಲ್.
ಅಣ್ಣ, ಅದಕ್ಕೆ ಅಂತಾನೆ ಇವಾಗ ಒಂದು ವೇದಿಕೆ ಇದೆ, ಅಂದ್ರೆ ಚೇಂಬರ್ ಇಂದ ಅದನ್ನೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರಲ್ಲ, ಸೊ ಅವತ್ತು ಮಾತಾಡೋಣ ಅಣ್ಣ. ಬಟ್ ಈ ಸಿನಿಮಾ
ನಟ ಆಗಿ ನಿಮ್ಗೆ ಏನು ಅನ್ಸುತ್ತೆ? ಯಾಕೆಂದರೆ ಈಗ ಸ್ಟಾರ್ಗಳೆಲ್ಲ 3 ವರ್ಷ 4 ವರ್ಷ ಸಿನಿಮಾ ಮಾಡಿದ್ರೆ ಅಭಿಮಾನಿಗಳು ಕಾಯ್ತಾ ಇರ್ತಾರೆ ಸಿನಿಮಾಗಳಿಲ್ಲದೆ. ಅದಕ್ಕೋಸ್ಕರ ಥಿಯೇಟ್ರಿಗೆ ಯಾರು ಬರ್ತಾ ಇಲ್ಲ ಅನ್ನೋ ಒಂದು ಕೂಗು. ಅದ್ರ ಬಗ್ಗೆ ಒಬ್ಬ ನಟನಾಗಿ ಏನು ಹೇಳ್ತೀರ?
ಇಲ್ಲ, ಏನ್ ಹೇಳ್ತೀನಿ ಅಂದ್ರೆ, ಒಂದು ಸೇಯಿಂಗ್ ಇದೆ, ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ. ಸೊ ದೂರದಿಂದ ನೋಡಿದ್ರೆ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ, ಹತ್ರ ಹೋದ್ರೇನೆ ತುಂಬಾ ಕಲ್ಲುಗಳಿದೆ ಅಂತ ಗೊತ್ತಾಗೋದು. ನಮ್ಗೆ ಆದಂತ ಪ್ರಾಬ್ಲಮ್ಸ್, ನಮ್ಗೆ ಆದಂತ ಡಿಲೇ, ಅದೆಲ್ಲಕ್ಕೂ ರೀಸನ್ಸ್ ಇದೆ. ಸೊ ಅವ್ರ ವ್ಯೂ ಅಲ್ಲಿ ನೋಡಿದಾಗ ಯಾ ಕರೆಕ್ಟ್, ನಾವು ಇಷ್ಟು ಡಿಲೇ ಮಾಡಿದ್ರು ರಾಂಗು. ಬಟ್ ನಮ್ದೇ ಆದಂತ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ಒಂದು ರೀಸನ್ ಅಂತ ಉಟ್ಕೊಡುತ್ತೆ. ಬಟ್ ಇನ್ಯಾವತ್ತೂ ಲೇಟ್ ಮಾಡಲ್ಲ, ಇನ್ ಮುಂದಕ್ಕೆ ಫಾಸ್ಟ್ ಆಗಿ ಮಾಡ್ತೀವಿ. Thank you ಅಣ್ಣ. ಆಪ್ಷನ್ಸ್ ಇರುತ್ತೆ ABCD ಅಂತ.
ಏನೇನ್ ಕೇಳಿದ ಅಂದ್ರೆ 4 ಸಾಂಗ್ ಇದೆ, ಒಂದು ಟೀಸರ್ ಇದೆ, ಒಂದು ಟ್ರೈಲರ್ ಇದೆ. ಅದರಲ್ಲಿ ಯಾವ್ದು ಫಸ್ಟ್ ಬರ್ಬೇಕಂತ ಅವ್ರಿಗೆ ಡಿಸೈಡ್ ಮಾಡ್ಲಿ ಅಂತ, not cinema. <laughs> 4 song plus ಒಂದು ಟೀಸರ್ ಅಂಡ್ ಒಂದು ಟ್ರೈಲರ್. ಅದರಲ್ಲಿ ಟ್ರೈಲರ್ ಲಾಸ್ಟಲ್ಲೇ ಬರುತ್ತೆ, ಸಿನಿಮಾ ಬಿಫೋರು. 4 ಸಾಂಗು ಮತ್ತೆ ಟೀಸರ್ ಇರೋದ್ರಿಂದ ಅದರಲ್ಲಿ ಯಾವ್ದು ಬೇಕು ಅನ್ನೋದನ್ನ ಅವ್ರು ಡಿಸೈಡ್ ಮಾಡಿದ್ರೆ ಅವ್ರಿಗೆ ಪೋಲ್.